Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9/8/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮಯುಗ ಕಲ್ಯಾಣಕಾರಿ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ಶಿಕ್ಷಣವನ್ನು ಕಲಿತು ನೀವು ಶ್ರೀಕೃಷ್ಣಪುರಿಗೆ ಮಾಲೀಕರಾಗಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಾತೆಯರ ತಲೆಯ ಮೇಲೆ ಜ್ಞಾನದ ಕಳಶವನ್ನು ಏಕೆ ಇಡುತ್ತಾರೆ? ಯಾವೊಂದು ಪದ್ಧತಿ ಭಾರತದಲ್ಲೇ ನಡೆಯುತ್ತದೆ? ಉತ್ತರ: ಪವಿತ್ರತೆಯ ರಾಖಿಯನ್ನು ಎಲ್ಲರಿಗೂ ಕಟ್ಟಿ ಪವಿತ್ರತೆಯ ರಾಖಿಯ ಮೂಲಕ ಎಲ್ಲರನ್ನೂ ಬಂಧಿಸಿ ಎಲ್ಲರನ್ನೂ ಪತಿತರಿಂದ ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಾತೆಯರ ತಲೆಯ ಮೇಲೆ ಜ್ಞಾನದ ಕಳಶವನ್ನು ಇಡುತ್ತಾರೆ. ರಕ್ಷಾಬಂಧನದ ಹಬ್ಬವನ್ನು ಆಚರಣೆ ಮಾಡುವಂತಹ ಪದ್ಧತಿ ಭಾರತದಲ್ಲೇ ಇದೆ. ಸಹೋದರಿ ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಇದು ಪವಿತ್ರತೆಯ ಸಂಕೇತ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನೀವು ಪಾವನರಾಗಿ ಪಾವನ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಇಂದಿನ ಗೀತೆಯಾಗಿದೆ, ಭೋಲಾನಾಥ ತಂದೆ ಭಿನ್ನ ಆಗಿದ್ದಾರೆ. Omshanti. ಇದು ಭೋಲಾನಾಥ ತಂದೆಯ ಮಹಿಮೆಯಾಗಿದೆ. ಆ ಭೋಲಾನಾಥ ಆದಂತಹ ಮುಗ್ಧ ಆದಂತಹ ಪರಮಾತ್ಮ ತಂದೆಗೆ ನೀಡುವಂತಹ ತಂದೆ, ಸದಾ ಕೊಡುವಂತಹ ತಂದೆ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣರಿಗೆ ಈ ರಾಜ್ಯಭಾಗ್ಯವನ್ನು ಯಾರು ನೀಡಿದರು ಎಂದು. ಅವಶ್ಯವಾಗಿ ಭಗವಂತ ತಂದೆ ಈ ರಾಜ್ಯಭಾಗ್ಯವನ್ನು ನೀಡಿರಬೇಕು. ಏಕೆಂದರೆ ಒಬ್ಬ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಸ್ವರ್ಗದ ರಾಜ್ಯಭಾಗ್ಯವನ್ನು ಭೋಲಾನಾಥ ಆದಂತಹ ಪರಮಾತ್ಮ ತಂದೆ ಲಕ್ಷ್ಮೀ ನಾರಾಯಣರಿಗೆ ನೀಡಿದ್ದಾರೆ. ಅದೇ ರೀತಿ ಶ್ರೀಕೃಷ್ಣನಿಗೂ ಕೂಡ ನೀಡಿದ್ದಾರೆ. ರಾಧಾಕೃಷ್ಣ ಅಥವಾ ಲಕ್ಷ್ಮೀನಾರಾಯಣ ಅನ್ನುವ ಮಾತು ಒಂದೇ ಆಗಿದೆ. ಆದರೆ ಈಗ ರಾಜ್ಯದಾನಿಯಂತೂ ಇಲ್ಲ. ಪರಂಪಿತಾ ಪರಮಾತ್ಮ ತಂದೆಯನ್ನು ಬಿಟ್ಟು ರಾಧಾಕೃಷ್ಣರಿಗೆ ಅಥವಾ ಲಕ್ಷ್ಮೀನಾರಾಯಣರಿಗೆ ಈ ರಾಜ್ಯಭಾಗ್ಯವನ್ನು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ದೇವತೆಗಳು ಅವಶ್ಯವಾಗಿ ಸ್ವರ್ಗದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಈಗ ಈ ಮಾತು ಮಕ್ಕಳಾದ ನಿಮಗೆ ಗೊತ್ತಿದೆ. ಮಕ್ಕಳಾದ ನೀವೇ ಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ಎಲ್ಲರಿಗೂ ತಿಳಿಸುತ್ತೀರಾ. ಶ್ರೀಕೃಷ್ಣನ ಜನ್ಮಾಷ್ಟಮಿ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನ ಜನ್ಮಾಷ್ಟಮಿ ಇದೆ ಅಂದ ಮೇಲೆ ರಾಧೆಯ ಜನ್ಮಾಷ್ಟಮಿ ಕೂಡ ಇರಬೇಕು. ಏಕೆಂದರೆ ರಾಧಾಕೃಷ್ಣ ಇಬ್ಬರು ಸ್ವರ್ಗದ ನಿವಾಸಿಗಳಾಗಿದ್ದರು. ರಾಧಾಕೃಷ್ಣರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಮುಖ್ಯ ಮಾತು ಅಂದರೆ ಈ ಲಕ್ಷ್ಮೀನಾರಾಯಣರಿಗೆ ಯಾರು ರಾಜ್ಯವನ್ನು ನೀಡಿದರು ಅನ್ನುವ ಮಾತು.
ಈ ಲಕ್ಷ್ಮೀನಾರಾಯಣರಿಗೆ ಯಾರು ರಾಜಯೋಗವನ್ನು ಕಲಿಸಿದರು ಮತ್ತು ಯಾವಾಗ ರಾಜಯೋಗವನ್ನು ಕಲಿಸಿದರು? ಸ್ವರ್ಗದಲ್ಲಿ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಉತ್ತಮ ಪುರುಷರೇ ಇರುತ್ತಾರೆ. ಕಲಿಯುಗದ ನಂತರ ಸತ್ಯುಗ ಬರುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಕಲಿಯುಗದ ಅಂತ್ಯದಲ್ಲಿ ಇವರು ರಾಜಯೋಗವನ್ನು ಕಲಿತಿರಬೇಕು. ಪುನಃ ಹೊಸ ಜನ್ಮದಲ್ಲಿ ಇವರು ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ, ಅಂದರೆ ಪಾವನ ಜಗತ್ತಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆ ಬಂದಿರಬೇಕು ತಾನೆ. ಈಗ ಸಂಗಮ ಯುಗದಲ್ಲಿ ಯಾವ ಧರ್ಮ ಇರುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಸಂಗಮ ಇದಾಗಿದೆ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತು ಎರಡೂ ಇಲ್ಲಿ ಇದೆ. ಈ ಪುರುಷೋತ್ತಮ ಸಂಗಮ ಯುಗ ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಿನ ಸಂಗಮ ಆಗಿರುವ ಕಾರಣ ಸಂಗಮ ಯುಗದ ಬಗ್ಗೆ ಗಾಯನ ಇದೆ. ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿಗೆ ಮಾಲೀಕರಾಗಿದ್ದಾರೆ. ಲಕ್ಷ್ಮೀನಾರಾಯಣರ ಆತ್ಮ ಹಿಂದಿನ ಜನ್ಮದಲ್ಲಿ ಅವಶ್ಯವಾಗಿ ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ರಾಜಯೋಗವನ್ನು ಕಲಿತಿರಬೇಕು. ಈ ಲಕ್ಷ್ಮೀನಾರಾಯಣರ ಆತ್ಮಕ್ಕೂ ಕೂಡ ಪರಂಪಿತಾ ಪರಮಾತ್ಮ ತಂದೆ ಇವರ ಹಿಂದಿನ ಜನ್ಮದಲ್ಲಿ ರಾಜಯೋಗವನ್ನು ಕಲಿಸಿರಬೇಕು. ಈ ಪುರುಷಾರ್ಥದ ಪದವಿ ಹೊಸ ಜನ್ಮದಲ್ಲಿ ಸಿಗುತ್ತದೆ. ಈ ಯುಗದ ಹೆಸರೇ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಅವಶ್ಯವಾಗಿ ಈ ಲಕ್ಷ್ಮೀನಾರಾಯಣರ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಇವರಿಗೆ ಯಾರೋ ರಾಜಯೋಗವನ್ನು ಕಲಿಸಿರಬೇಕು. ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ. ಸತ್ಯುಗದಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇತ್ತು. ಸಂಗಮ ಯುಗದಲ್ಲಿ ಯಾವ ಧರ್ಮ ಇತ್ತು? ಅವಶ್ಯವಾಗಿ ಸಂಗಮ ಯುಗದಲ್ಲಿ ಈ ಲಕ್ಷ್ಮೀನಾರಾಯಣರು ಪುರುಷಾರ್ಥವನ್ನು ಮಾಡಿ ರಾಜಯೋಗವನ್ನು ಕಲಿತಿದ್ದಾರೆ ಮತ್ತು ಸತ್ಯುಗದಲ್ಲಿ ಇವರು ಪದವಿಯನ್ನು ಪಡೆದುಕೊಂಡು ಸುಖವನ್ನು ಅನುಭವ ಮಾಡುತ್ತಾರೆ. ಸಂಗಮ ಯುಗದಲ್ಲಿ ಬ್ರಹ್ಮನ ಮೂಲಕ ಬ್ರಾಹ್ಮಣರು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಮಾತನ್ನೂ ಕೂಡ ಇಲ್ಲಿ ತಿಳಿಸಲಾಗುತ್ತದೆ. ಬ್ರಹ್ಮನ ಮೂಲಕ ಸ್ಥಾಪನೆ, ಬ್ರಹ್ಮನ ಮೂಲಕ ಶ್ರೀಕೃಷ್ಣಪುರಿಯ ಸ್ಥಾಪನೆ ಅನ್ನುವುದು ಚಿತ್ರದಲ್ಲಿ ಇದೆ. ವಿಷ್ಣು ಎಂದು ಕರೆಯಿರಿ ಅಥವಾ ನಾರಾಯಣನ ಪುರಿ ಎಂದು ಕರೆಯಿರಿ, ಮಾತಂತೂ ಒಂದೇ ಆಗಿದೆ ತಾನೆ. ವಿಷ್ಣುಪುರಿ ಎಂದು ಕರೆದರು, ನಾರಾಯಣನ ಪುರಿ ಎಂದು ಕರೆದರೂ ಕೂಡ ಮಾತಂತೂ ಒಂದೇ ಆಗಿದೆ. ಈಗ ನಿಮಗೆ ಗೊತ್ತಿದೆ, ನಾವು ಶ್ರೀಕೃಷ್ಣಪುರಿಗೆ ಮಾಲೀಕರಾಗುತ್ತೇವೆ. ಈ ಶಿಕ್ಷಣದ ಮೂಲಕ ನಾವು ಪಾವನರಾಗುವ ಕಾರಣ ನಾವು ಶ್ರೀಕೃಷ್ಣಪುರಿಗೆ ಮಾಲೀಕರಾಗುತ್ತೇವೆ. ಶಿವ ಭಗವಾನ್ ವಾಚಾಗಿದೆ ತಾನೆ. ಶ್ರೀಕೃಷ್ಣನ ಆತ್ಮ ಕೂಡ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಪುನಃ ಈ ರೀತಿ ದೇವತೆ ಆಗುತ್ತದೆ. ಶ್ರೀಕೃಷ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ.
ಇದು ಕೃಷ್ಣನ 84ನೇ ಜನ್ಮ ಆಗಿದೆ. ಈ 84ನೇ ಜನ್ಮದಲ್ಲಿ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಡಲಾಗುತ್ತದೆ. ಇಲ್ಲದಿದ್ದರೆ ಬ್ರಹ್ಮ ಎಲ್ಲಿಂದ ಬರಲು ಸಾಧ್ಯ? ಈಶ್ವರ ತಂದೆ ರಚನೆಯನ್ನು ರಚಿಸಿದರು. ಅಂದ ಮೇಲೆ ಬ್ರಹ್ಮ ವಿಷ್ಣು ಶಂಕರರು ಎಲ್ಲಿಂದ ಬಂದರು? ಬ್ರಹ್ಮ ವಿಷ್ಣು ಶಂಕರರನ್ನು ಹೇಗೆ ರಚಿಸಲಾಗುತ್ತದೆ? ಚೂ ಮಂತ್ರವನ್ನು ಮಾಡಿ ಬ್ರಹ್ಮ ವಿಷ್ಣು ಶಂಕರರ ರಚನೆಯನ್ನು ಮಾಡುತ್ತಾರೇನು? ಪರಮಾತ್ಮ ತಂದೆ ಈ ಬ್ರಹ್ಮ ವಿಷ್ಣು ಶಂಕರರ ಇತಿಹಾಸವನ್ನು ನಮಗೆ ತಿಳಿಸುತ್ತಾರೆ. ಈ ಬ್ರಹ್ಮನನ್ನು ಪರಮಾತ್ಮ ತಂದೆ ದತ್ತು ತೆಗೆದುಕೊಳ್ಳುತ್ತಾರೆ. ಬ್ರಹ್ಮ ತಂದೆ ಪರಮಾತ್ಮ ತಂದೆಗೆ ದತ್ತು ಮಗ ಆದ ತಕ್ಷಣ ಅವರ ಹೆಸರು ಬದಲಾಗುತ್ತದೆ. ಬ್ರಹ್ಮ ಅನ್ನುವುದು ಮೊದಲು ಇವರ ಹೆಸರಾಗಿರಲಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶ್ರೀಕೃಷ್ಣ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಅವಶ್ಯವಾಗಿ ಪತಿತ ಮನುಷ್ಯ ಆಗಿರುತ್ತಾರೆ. ಬ್ರಹ್ಮ ಎಲ್ಲಿಂದ ಬಂದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಅನೇಕ ಜನ್ಮಗಳ ಅಂತಿಮ ಜನ್ಮ ಅಂದರೆ ಯಾರದ್ದು ಅನೇಕ ಜನ್ಮಗಳ ಅಂತಿಮ ಜನ್ಮ ಆಗಿದೆ? ಜಗತ್ತಿನ ಜನ ಲಕ್ಷ್ಮೀನಾರಾಯಣರು ಬಹಳಷ್ಟು ಜನ್ಮವನ್ನು ಪಡೆದುಕೊಂಡಿದ್ದಾರೆ ಎಂದು ಹೇಳುತ್ತಾರೆ. ಪ್ರತಿಯೊಂದು ಜನ್ಮದಲ್ಲೂ ಅವರ ನಾಮ, ರೂಪ, ದೇಶ, ಕಾಲ ಎಲ್ಲವೂ ಬದಲಾಗುತ್ತದೆ. ಶ್ರೀಕೃಷ್ಣನ ಚಿತ್ರದಲ್ಲಿ 84 ಜನ್ಮದ ಕಥೆಯನ್ನು ಸ್ಪಷ್ಟವಾಗಿ ಬರೆಯಲಾಗಿದೆ. ಜನ್ಮಾಷ್ಟಮಿಯ ಸಮಯದಂದು ಶ್ರೀಕೃಷ್ಣನ ಚಿತ್ರ ಬಹಳಷ್ಟು ಮಾರಾಟ ಆಗುತ್ತದೆ. ಏಕೆಂದರೆ ಶ್ರೀಕೃಷ್ಣನ ಮಂದಿರಕ್ಕೆ ಎಲ್ಲರೂ ಹೋಗುತ್ತಾರೆ ತಾನೆ. ರಾಧಾಕೃಷ್ಣರ ಮಂದಿರಕ್ಕೂ ಕೂಡ ಹೋಗುತ್ತಾರೆ. ಶ್ರೀಕೃಷ್ಣನ ಜೊತೆಗೆ ಅವಶ್ಯವಾಗಿ ರಾಧೆ ಇರಲೇಬೇಕು. ರಾಧಾಕೃಷ್ಣರೇ ರಾಜಕುಮಾರ ರಾಜಕುಮಾರಿ ಆಗಿದ್ದಾರೆ. ರಾಜಕುಮಾರ ರಾಜಕುಮಾರಿ ಆಗಿರುವಂತಹ ರಾಧಾಕೃಷ್ಣರು ಮಹಾರಾಜ ಮಹಾರಾಣಿ ಅಂದರೆ ಲಕ್ಷ್ಮೀನಾರಾಯಣರಾಗುತ್ತಾರೆ. ಇವರೇ 84 ಜನ್ಮವನ್ನು ಪಡೆದುಕೊಂಡು ನಂತರ ಅಂತಿಮ ಜನ್ಮದಲ್ಲಿ ಬ್ರಹ್ಮ ಸರಸ್ವತಿ ಆಗಿದ್ದಾರೆ. ಅಂದ ಮೇಲೆ ಶ್ರೀಕೃಷ್ಣನ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಪರಮಾತ್ಮ ತಂದೆ ಶ್ರೀಕೃಷ್ಣನ ಆತ್ಮದ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಮತ್ತು ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಗೆ ತಿಳಿಸುತ್ತಾರೆ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ. ನೀವು ಮೊದಲನೇ ಜನ್ಮದಲ್ಲಿ ಲಕ್ಷ್ಮೀನಾರಾಯಣ ಆಗಿದ್ದೀರಿ, ನಂತರ ಪುನಃ ಈ ರೀತಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಜಗತ್ತಿನ ಜನ ಪುನಃ ಗೀತೆಯಲ್ಲಿ ಅರ್ಜುನನ ಹೆಸರನ್ನು ತೋರಿಸಿದ್ದಾರೆ. ಅರ್ಜುನ ಈ ರೀತಿ ಅನೇಕ ಜನ್ಮವನ್ನು ಪಡೆದುಕೊಂಡರು ಎಂದು ಹೇಳುತ್ತಾರೆ. ಅರ್ಜುನನಿಗೆ ರಾಜಯೋಗವನ್ನು ಕಲಿಸಲಾಯಿತು ಎಂದು ಹೇಳುತ್ತಾರೆ. ಸಪರೇಟ್ ಆಗಿ ಅರ್ಜುನನನ್ನು ಮಹಾಭಾರತದಲ್ಲಿ ತೋರಿಸಿದ್ದಾರೆ. ಅರ್ಜುನನನ್ನು ಬೇರೆ ಮಾಡಿ ಬಿಟ್ಟಿದ್ದಾರೆ. ಆದರೆ ಈ ಬ್ರಹ್ಮ ತಂದೆಯ ಹೆಸರು ಅರ್ಜುನ ಅಲ್ಲ.
ಬ್ರಹ್ಮನ ಜೀವನದ ಚರಿತ್ರೆಯಂತೂ ಇರಬೇಕು ತಾನೆ. ಆದರೆ ಬ್ರಹ್ಮನ ಬಗ್ಗೆ ಎಲ್ಲೂ ವರ್ಣನೆ ಇಲ್ಲ, ಬ್ರಾಹ್ಮಣರ ಬಗ್ಗೆ ಕೂಡ ಎಲ್ಲೂ ವರ್ಣನೆ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಎಲ್ಲಾ ಮಕ್ಕಳು ಜ್ಞಾನದ ಮಾತನ್ನು ಕೇಳುತ್ತಾರೆ. ನಂತರ ಮಕ್ಕಳು ಪುನಃ ಅನ್ಯರಿಗೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಕಥೆಯನ್ನು ಕೇಳಿ ಪುನಃ ಅನ್ಯರಿಗೆ ಕುಳಿತು ಕಥೆಯನ್ನು ತಿಳಿಸುತ್ತಾರೆ ತಾನೆ. ನೀವು ಕೂಡ ಈ ಜ್ಞಾನವನ್ನು ಕೇಳುತ್ತೀರಾ, ನಂತರ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಇದು ಬಹಳ ಸಣ್ಣದಾದ ಯುಗ ಆಗಿದೆ, ಎಕ್ಸ್ಟ್ರಾ ಯುಗ ಆಗಿದೆ. ಪುರುಷೋತ್ತಮ ಮಾಸ ಬರುತ್ತದೆ. ಪುರುಷೋತ್ತಮ ಮಾಸ ಬಂದಾಗ ವರ್ಷದಲ್ಲಿ 13 ತಿಂಗಳು ಇರುತ್ತದೆ. ಪುರುಷೋತ್ತಮ ಮಾಸ ಅಂದರೆ ಅಧಿಕ ಮಾಸ ಬಂದಾಗ ವರ್ಷದಲ್ಲಿ 13 ತಿಂಗಳಾಗಿ ಬಿಡುತ್ತದೆ. ಸಂಗಮ ಯುಗದ ನೆನಪಾರ್ಥವಾಗಿ ಎಲ್ಲಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಈ ಸಂಗಮ ಯುಗದ ಹಬ್ಬವನ್ನೇ ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಆಚರಣೆ ಮಾಡುತ್ತಾರೆ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಬಂದು ಪವಿತ್ರರನ್ನಾಗಿ ಮಾಡುವುದಕ್ಕೋಸ್ಕರ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ. ಪತಿತ ಜಗತ್ತಿನಿಂದ ಪಾವನ ಜಗತ್ತನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ರಕ್ಷಾಬಂಧನವನ್ನು ಆಚರಣೆ ಮಾಡುವಂತಹ ಪದ್ಧತಿ ಭಾರತದಲ್ಲೇ ಇದೆ. ಸಹೋದರಿ ಸಹೋದರನಿಗೆ ರಾಖಿಯನ್ನು ಕಟ್ಟುತ್ತಾರೆ. ಆದರೆ ಜಗತ್ತಿನಲ್ಲಿ ರಾಖಿಯನ್ನು ಕಟ್ಟುವಂತಹ ಕುಮಾರಿ ಕೂಡ ಪುನಃ ಅಪವಿತ್ರ ಆಗಿಬಿಡುತ್ತಾರೆ. ಈಗ ಪರಮಾತ್ಮ ತಂದೆ ಮಾತೆಯರಾದ ನಿಮ್ಮ ತಲೆಯ ಮೇಲೆ ಜ್ಞಾನದ ಕಳಶವನ್ನು ಇಟ್ಟಿದ್ದಾರೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವು ಕುಳಿತು ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡುವಂತಹ ರಾಖಿಯನ್ನು ಕಟ್ಟುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನರಾಗಿ ಪಾವನ ಜಗತ್ತಿಗೆ ಮಾಲೀಕರಾಗಲು ಸಾಧ್ಯ. ಇನ್ನು ಬೇರೆ ಯಾವುದೇ ಪ್ರಕಾರದ ರಾಖಿಯನ್ನು ಕಟ್ಟುವ ಅವಶ್ಯಕತೆ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ಇಲ್ಲಿ ತಿಳಿಸಲಾಗುತ್ತದೆ. ಹೇಗೆ ಸಾಧು ಸಂತರಿಗೆ ಜನ ದಾನವನ್ನು ನೀಡುತ್ತಾರೆ, ಸಾಧು ಸನ್ಯಾಸಿಗಳು ಜನರ ಸಮ್ಮುಖಕ್ಕೆ ಹೋಗಿ ದಾನವನ್ನು ಬೇಡುತ್ತಾರೆ. ಕೆಲವರು ಹೇಳುತ್ತಾರೆ ಕ್ರೋಧದ ದಾನವನ್ನು ನೀಡಿ, ಕೆಲವರು ಹೇಳುತ್ತಾರೆ ಈರುಳ್ಳಿಯನ್ನು ತಿನ್ನಬೇಡಿ, ಈರುಳ್ಳಿಯನ್ನು ದಾನವಾಗಿ ನೀಡಿ ಎಂದು. ಯಾರು ಸ್ವಯಂ ಈರುಳ್ಳಿಯನ್ನು ತಿನ್ನುವುದಿಲ್ಲವೋ ಅವರು ಈರುಳ್ಳಿಯನ್ನು ತಿನ್ನುವಂತಹ ದಾನವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲದಕ್ಕಿಂತ ದೊಡ್ಡ ಪ್ರತಿಜ್ಞೆ ಅಂದರೆ ಪವಿತ್ರತೆಯ ಪ್ರತಿಜ್ಞೆ ಆಗಿದೆ. ಈಗ ಅಂತಹ ಬಹಳ ದೊಡ್ಡ ಪ್ರತಿಜ್ಞೆಯನ್ನು ಬೇಹದ್ದಿನ ತಂದೆ ಮಾಡಿಸುತ್ತಾರೆ. ನೀವೀಗ ಪಾವನ ಆಗಬೇಕು ಎಂದು ಬಯಸಿದರೆ ಪತಿತ ಪಾವನ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ದ್ವಾಪರ ಯುಗದಿಂದ ಹಿಡಿದು ನೀವು ಪತಿತರಾಗುತ್ತಾ ಬಂದಿದ್ದೀರಾ. ಅಂದ ಮೇಲೆ ಈಗ ಸಂಪೂರ್ಣ ಜಗತ್ತು ಪಾವನ ಜಗತ್ತಾಗಬೇಕು. ಒಬ್ಬ ಪರಮಾತ್ಮ ತಂದೆ ಮಾತ್ರ ಪಾವನ ಜಗತ್ತನ್ನು ನಿರ್ಮಾಣ ಮಾಡಲು ಸಾಧ್ಯ.
ಯಾವ ಮನುಷ್ಯರೂ ಕೂಡ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಸರ್ವರ ಸದ್ಗತಿದಾತ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪಾವನ ಆಗುವಂತಹ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ. ಭಾರತ ಸ್ವರ್ಗ ಆಗಿತ್ತು, ಪಾವನ ಜಗತ್ತಾಗಿತ್ತು. ಪತಿತ ಪಾವನ ಪರಂಪಿತ ಪರಮಾತ್ಮ ತಂದೆ ಮಾತ್ರ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಶ್ರೀಕೃಷ್ಣ ಕೂಡ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಶ್ರೀಕೃಷ್ಣನಿಗೂ ಕೂಡ ಮಾತ್ಪಿತಾ ಇದ್ದರು ಎಂದು ತೋರಿಸುತ್ತಾರೆ. ಒಬ್ಬ ಶಿವತಂದೆಯ ಜನ್ಮ ಅಲೌಕಿಕ ಜನ್ಮ ಆಗಿದೆ. ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ನಾನು ಈ ಬ್ರಹ್ಮನ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ, ಪತಿತ ಪಾವನ ಆಗಿದ್ದೇನೆ, ರಾಜಯೋಗವನ್ನು ಕಲಿಸುವಂತಹ ತಂದೆ ನಾನಾಗಿದ್ದೇನೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನರಕದ ವಿನಾಶವನ್ನು ಮಾಡಿಸುತ್ತಾರೆ. ಯಾವಾಗ ಸ್ವರ್ಗ ಇರುತ್ತದೆಯೋ ಆಗ ನರಕ ಇರುವುದಿಲ್ಲ. ಈಗ ಇದು ಸಂಪೂರ್ಣ ರವರವ ನರಕ ಆಗಿದೆ. ಯಾವಾಗ ಈ ಜಗತ್ತು ಸಂಪೂರ್ಣ ತಮೋ ಪ್ರಧಾನ ಜಗತ್ತಾಗುತ್ತದೆಯೋ, ನರಕ ಆಗುತ್ತದೆಯೋ, ಆಗ ಪರಮಾತ್ಮ ತಂದೆ ಬಂದು ಸತೋಪ್ರಧಾನ ಸ್ವರ್ಗವನ್ನು ನಿರ್ಮಾಣ ಮಾಡುತ್ತಾರೆ. 100ಕ್ಕೆ 100% ಪತಿತ ಆಗಿರುವಂತಹ ಈ ಜಗತ್ತು 100ಕ್ಕೆ 100% ಪಾವನ ಆಗುತ್ತದೆ. 100ಕ್ಕೆ 100% ಪತಿತ ಆಗಿರುವ ಈ ಜಗತ್ತನ್ನು ಪರಮಾತ್ಮ ತಂದೆ 100ಕ್ಕೆ 100% ಪಾವನ ಜಗತ್ತನ್ನಾಗಿ ಮಾಡುತ್ತಾರೆ. ಮೊದಲನೇ ಜನ್ಮದಲ್ಲಿ ಅವಶ್ಯವಾಗಿ ಎಲ್ಲರೂ ಸತೋಪ್ರಧಾನರೇ ಆಗಿರುತ್ತಾರೆ. ಮೊದಲು ಎಲ್ಲರಿಗೂ ಸತೋಪ್ರಧಾನ ಜನ್ಮ ಸಿಗುತ್ತದೆ. ಮಕ್ಕಳಾದ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಭಾಷಣವನ್ನು ಮಾಡಬೇಕು. ಪ್ರತಿಯೊಬ್ಬರಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ಪ್ರತಿಯೊಬ್ಬರು ಬೇರೆ ಬೇರೆ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಈ ದಿನ ಒಂದು ಜ್ಞಾನದ ಮಾತಿನ ಬಗ್ಗೆ ತಿಳಿಸಿದರೆ ನಾಳೆ ಪುನಃ ಬೇರೆ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಒಂದೇ ರೀತಿ ಜ್ಞಾನದ ಮಾತನ್ನು ಪ್ರತಿದಿನ ತಿಳಿಸಲು ಸಾಧ್ಯ ಇಲ್ಲ. ಟೇಪ್ ರಿಕಾರ್ಡ್ನ ಮೂಲಕ ಯಾರಾದರೂ ಎಕ್ಯುರೇಟ್ ಆಗಿ ಜ್ಞಾನದ ಮಾತನ್ನು ಕೇಳಿದರೂ ಕೂಡ ನಂತರ ಅವರು ಅದೇ ರೀತಿ ಎಕ್ಯುರೇಟ್ ಆಗಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಜ್ಞಾನವನ್ನು ತಿಳಿಸುವಾಗ ಅವಶ್ಯವಾಗಿ ಸ್ವಲ್ಪ ಅಂತರ ಆಗುತ್ತದೆ. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಕಲ್ಪದ ಮೊದಲು ಹೇಗೆ ಪ್ರತಿಯೊಂದು ಶಬ್ದವನ್ನು ತಿಳಿಸಿದ್ದರೋ ಈ ಕಲ್ಪದಲ್ಲೂ ಕೂಡ ಅದೇ ರೀತಿ ಪ್ರತಿಯೊಂದು ಜ್ಞಾನದ ಶಬ್ದವನ್ನು ತಿಳಿಸುತ್ತಾರೆ. ಆ ಎಲ್ಲಾ ಶಬ್ದವನ್ನು ಟೇಪ್ ರೆಕಾರ್ಡ್ನಲ್ಲಿ ರೆಕಾರ್ಡ್ ಮಾಡಲಾಗುತ್ತದೆ. ಭಗವಂತ ತಂದೆ ಸ್ವಯಂ ಹೇಳುತ್ತಾರೆ, ನಾನು 5000 ವರ್ಷದ ಮೊದಲಿನಂತೆ ಪ್ರತಿಯೊಂದು ಅಕ್ಷರವನ್ನು ಈಗ ಪುನಃ ತಿಳಿಸುತ್ತೇನೆ. 5000 ವರ್ಷದ ಮೊದಲು ನಾನು ಎಂತಹ ಜ್ಞಾನದ ಶಬ್ದವನ್ನು ತಿಳಿಸಿದ್ದೆನೋ ಈಗಲೂ ಕೂಡ ಪುನಃ ಅಂತಹ ಶಬ್ದವನ್ನೇ ತಿಳಿಸುತ್ತೇನೆ. ಇದೆಲ್ಲ ಮೊದಲೇ ಶೂಟಿಂಗ್ ಆಗಿರುವಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಇಷ್ಟು ಸಣ್ಣ ಆತ್ಮದಲ್ಲಿ ಎಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ. ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುತ್ತಾರೆ. ಆದರೆ ಕೃಷ್ಣ ಜನ್ಮಾಷ್ಟಮಿ ಯಾವಾಗ ಆಗಿತ್ತು, ಯಾವಾಗ ಕೃಷ್ಣ ಜನ್ಮವನ್ನು ಪಡೆದುಕೊಂಡಿದ್ದರು ಅನ್ನುವುದು ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಇಂದಿನಿಂದ 5000 ವರ್ಷದ ಮೊದಲು, ಅಂದರೆ 5000 ವರ್ಷಕ್ಕಿಂತ ಕೆಲವು ದಿನ ಕಡಿಮೆ ಎಂದು ಹೇಳಬಹುದು. ಏಕೆಂದರೆ ಈಗ ಇನ್ನೂ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಹೊಸ ಜಗತ್ತು ಈಗ ಸ್ಥಾಪನೆ ಆಗುತ್ತಾ ಇದೆ. ಈಗ ಮಕ್ಕಳ ಮನಸ್ಸಿನಲ್ಲಿ ಎಷ್ಟೊಂದು ಖುಷಿ ಇದೆ ನಿಮಗೆ ಗೊತ್ತಿದೆ. ಶ್ರೀಕೃಷ್ಣನ ಆತ್ಮ 84 ಜನ್ಮದ ಚಕ್ರದಲ್ಲಿ ಬಂದಿದೆ. 84 ಜನ್ಮದ ಚಕ್ರದ ನಂತರ ಪುನಃ ಶ್ರೀಕೃಷ್ಣ ಅದೇ ನಾಮರೂಪದಲ್ಲಿ ಈ ಸೃಷ್ಟಿಯಲ್ಲಿ ಇರುತ್ತಾರೆ. ಹಳೆಯ ಜಗತ್ತನ್ನು ಕಾಲಿನಿಂದ ಶ್ರೀಕೃಷ್ಣ ಒದೆಯುತ್ತಿದ್ದಾರೆ ಅನ್ನುವುದನ್ನು ಚಿತ್ರದಲ್ಲಿ ತೋರಿಸಿದ್ದಾರೆ. ಹೊಸ ಜಗತ್ತು ಶ್ರೀಕೃಷ್ಣನ ಕೈಯಲ್ಲಿದೆ ಎಂದು ಚಿತ್ರದಲ್ಲಿ ತೋರಿಸುತ್ತಾರೆ. ಈಗ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ, ಆದ್ದರಿಂದ ಶ್ರೀಕೃಷ್ಣ ಬರುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಅವಶ್ಯವಾಗಿ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಇವರ ತನುವಿನ ಮೂಲಕ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದರೆ ಶ್ರೀಕೃಷ್ಣನ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ ಕೃಷ್ಣನಿಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾವಾಗ ಈ ಶಿಕ್ಷಣ ಸಂಪೂರ್ಣಗೊಳ್ಳುತ್ತದೆಯೋ ಆಗ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಸ್ವಲ್ಪ ಸಮಯದವರೆಗೂ ಮಾತ್ರ ಈ ಶಿಕ್ಷಣ ಇರುತ್ತದೆ. ಅವಶ್ಯವಾಗಿ ಅನೇಕ ಧರ್ಮದ ವಿನಾಶ ಆದ ನಂತರ ಶ್ರೀಕೃಷ್ಣನ ಜನ್ಮ ಆಗುತ್ತದೆ. ಅದರಲ್ಲೂ ಕೂಡ ಸತ್ಯುಗದಲ್ಲಿ ಕೇವಲ ಒಬ್ಬ ಶ್ರೀಕೃಷ್ಣ ಇರುವುದಿಲ್ಲ, ಸಂಪೂರ್ಣ ಶ್ರೀಕೃಷ್ಣಪುರಿಯೇ ಸತ್ಯುಗದಲ್ಲಿ ಇರುತ್ತದೆ. ಈಗ ಇಲ್ಲಿ ಬ್ರಾಹ್ಮಣರಿದ್ದಾರೆ. ಬ್ರಾಹ್ಮಣರಾದ ನೀವು ಪುನಃ ಇಲ್ಲಿ ರಾಜಯೋಗವನ್ನು ಕಲಿತು ದೇವತಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಜ್ಞಾನದ ಮೂಲಕ ನೀವು ದೇವತೆಗಳಾಗುತ್ತೀರಾ. ಪರಮಾತ್ಮ ತಂದೆ ಬಂದು ಈ ಶಿಕ್ಷಣದ ಮೂಲಕ ನಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ಇದು ಪಾಠಶಾಲೆಯಾಗಿದೆ. ಪಾಠಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯಲು ಜಾಸ್ತಿ ಸಮಯ ಬೇಕಾಗುತ್ತದೆ. ಶಿಕ್ಷಣ ಅಂತೂ ಬಹಳ ಸಹಜ ಆಗಿದೆ. ಇನ್ನು ಯೋಗದಲ್ಲಿ ಪರಿಶ್ರಮ ಇದೆ. ಶ್ರೀಕೃಷ್ಣನ ಆತ್ಮ ಈಗ ರಾಜಯೋಗವನ್ನು ಕಲಿಯುತ್ತಿದೆ ಅನ್ನುವ ಮಾತನ್ನು ನೀವು ತಿಳಿಸಬಹುದು. ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಶ್ರೀಕೃಷ್ಣನ ಆತ್ಮ ಕೂಡ ರಾಜಯೋಗವನ್ನು ಕಲಿಯುತ್ತಿದೆ ಅನ್ನುವ ಮಾತನ್ನು ನೀವೀಗ ತಿಳಿಸಬಹುದು.
ಪರಮಾತ್ಮ ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ವಿಷ್ಣುಪುರಿಯ ರಾಜ್ಯವನ್ನು ನೀಡುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾದ ನಾವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೇವೆ. ಇದು ಸಂಗಮ ಯುಗ ಆಗಿದೆ. ಇದು ಬಹಳ ಸಣ್ಣದಾದ ಯುಗ ಆಗಿದೆ. ಜುಟ್ಟು ಬಹಳ ಸಣ್ಣದಾಗಿರುತ್ತದೆ. ನಂತರ ಮುಖ ಅದಕ್ಕಿಂತ ದೊಡ್ಡದಾಗಿರುತ್ತದೆ. ನಂತರ ಬಾಹುಗಳು ಅಂದರೆ ಭುಜಗಳು ಇನ್ನೂ ದೊಡ್ಡದಾಗಿರುತ್ತದೆ. ಹೊಟ್ಟೆ ಅದಕ್ಕಿಂತ ದೊಡ್ಡದಾಗಿರುತ್ತದೆ. ಇನ್ನು ಕಾಲು ಅದಕ್ಕಿಂತ ದೊಡ್ಡದಾಗಿರುತ್ತದೆ. ವಿರಾಟ ರೂಪದ ಚಿತ್ರವನ್ನು ತೋರಿಸುತ್ತಾರೆ. ಆದರೆ ವಿರಾಟ ರೂಪದ ಚಿತ್ರದ ಜ್ಞಾನದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿರಾಟ ರೂಪದ ಚಿತ್ರವನ್ನು ತೋರಿಸಿದರೂ ಕೂಡ ಚಿತ್ರದಲ್ಲಿರುವ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಯಾರೂ ತಿಳಿಸುವುದಿಲ್ಲ. ಈಗ ಮಕ್ಕಳಾದ ನೀವು 84 ಜನ್ಮದ ಚಕ್ರದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಈ 84 ಜನ್ಮದ ಚಕ್ರದ ರಹಸ್ಯವನ್ನು ತಿಳಿಸಬೇಕು. ಶಿವ ಜಯಂತಿಯ ನಂತರ ಶ್ರೀಕೃಷ್ಣನ ಜಯಂತಿ ಬರುತ್ತದೆ. ಮಕ್ಕಳಾದ ನಿಮಗೋಸ್ಕರ ಇದು ಸಂಗಮ ಯುಗ ಆಗಿದೆ. ನಿಮಗೋಸ್ಕರ ಈಗ ಕಲಿಯುಗ ಮುಗಿದಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಾನು ಬಂದಿದ್ದೇನೆ ನಿಮ್ಮನ್ನು ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ನೀವು ಸುಖಧಾಮದ ನಿವಾಸಿಗಳಾಗಿದ್ದೀರಿ. ನಂತರ ನೀವೇ ದುಃಖಧಾಮದಲ್ಲಿ ಬರುತ್ತೀರಾ. ಪರಮಾತ್ಮ ತಂದೆ ಬನ್ನಿ ಎಂದು ನೀವೇ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಈ ಹಳೆಯ ಜಗತ್ತಿಗೆ ಬನ್ನಿ ಎಂದು ತಂದೆಯನ್ನು ಕರೆಯುತ್ತೀರಾ. ಈ ಜಗತ್ತು ನಮ್ಮ ಜಗತ್ತಂತೂ ಅಲ್ಲ. ಈಗ ನೀವು ಇಲ್ಲಿ ಏನನ್ನು ಮಾಡುತ್ತಿದ್ದೀರಾ? ಯೋಗ ಬಲದ ಮೂಲಕ ನಿಮ್ಮ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ನೀವೀಗ ಅಹಿಂಸಕರಾಗಬೇಕು. ನೀವು ಕಾಮ ವಿಕಾರಕ್ಕೂ ವಶ ಆಗಬಾರದು. ಪರಸ್ಪರ ಜಗಳವನ್ನು ಮಾಡಬಾರದು, ಹೊಡೆದಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ 5000 ವರ್ಷದ ನಂತರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇದು ಲಕ್ಷಾಂತರ ವರ್ಷದ ಮಾತಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಜ್ಞ, ತಪ, ದಾನ, ಪುಣ್ಯ ಮುಂತಾದದ್ದನ್ನು ಮಾಡುತ್ತಾ ಎಲ್ಲರೂ ಕೆಳಗಡೆ ಬೀಳುತ್ತಾ ಬಂದಿದ್ದಾರೆ. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ಮನುಷ್ಯರು ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದರು. ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿರುವಂತಹ ಮನುಷ್ಯರು ಜಾಗೃತರಾಗುವುದೇ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತೇನೆ. ನಾಟಕದಲ್ಲಿ ನನ್ನ ಪಾತ್ರ ಕೂಡ ಫಿಕ್ಸ್ ಆಗಿದೆ. ಪಾತ್ರವನ್ನು ಮಾಡದೆ ನಾನೂ ಕೂಡ ಹಾಗೆ ಇರಲು ಸಾಧ್ಯ ಇಲ್ಲ. ಪಾತ್ರವನ್ನು ಬಿಟ್ಟು ನಾನು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಏನು ಫಿಕ್ಸ್ ಆಗಿದೆಯೋ ಆ ಪಾತ್ರವನ್ನು ಬಿಟ್ಟು ತಂದೆ ಕೂಡ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ನಾನು ಕೂಡ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ.
ನನ್ನ ಸರಿಯಾದ ಸಮಯ ಬಂದಾಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಾಟಕದ ಪ್ಲಾನ್ನ ಅನುಸಾರ ಮಕ್ಕಳಾದ ನಿಮ್ಮನ್ನು ನಾನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಈಗ ನಾನು ನಿಮಗೆ ತಿಳಿಸುತ್ತೇನೆ. ಆದರೆ ಮನ್ಮನಾಭವ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಸರ್ವ ಸಂಬಂಧವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ. ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡುತ್ತೀರಾ. ಇದು ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ. ಇಡೀ ಜಗತ್ತಿಗೂ ಸದ್ಗತಿಯನ್ನು ನೀಡುವಂತಹ ವಿಶ್ವವಿದ್ಯಾಲಯ ಬೇರೆ ಎಲ್ಲೂ ಇಲ್ಲ. ಬೇರೆ ಯಾವ ವಿದ್ಯಾಲಯಕ್ಕೂ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು ಕರೆಯಲು ಸಾಧ್ಯ ಇಲ್ಲ. ಈಶ್ವರ ತಂದೆ ಸ್ವಯಂ ಬಂದು ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುತ್ತಾರೆ. ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಆ ಸ್ವರ್ಗದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ. ಶಿವನಿಗೆ ಬಬೂಲ್ನಾಥ ಎಂದು ಕರೆಯುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಬಂದು ಕಾಮ ವಿಕಾರದಿಂದ ಮುಕ್ತ ಮಾಡಿ ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಆಡಂಬರ ಅಂದರೆ ಬಹಳಷ್ಟು ಶೋ ಇದೆ. ಇಲ್ಲಿ ನೀವು ಶಾಂತಿಯಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಹಠಯೋಗವನ್ನು ಮಾಡುತ್ತಾರೆ. ನಿವೃತ್ತಿ ಮಾರ್ಗವೇ ಬೇರೆ ಮಾರ್ಗ ಆಗಿದೆ. ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಬ್ರಹ್ಮಾಂಡಕ್ಕೆ ಮಾನ್ಯತೆಯನ್ನು ನೀಡುತ್ತಾರೆ. ಅವರು ಬ್ರಹ್ಮಯೋಗಿಗಳು, ತತ್ವಯೋಗಿಗಳಾಗಿದ್ದಾರೆ. ಬ್ರಹ್ಮಾಂಡ ಆತ್ಮರ ನಿವಾಸ ಸ್ಥಾನ ಆಗಿದೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಆತ್ಮರ ನಿವಾಸ ಸ್ಥಾನಕ್ಕೆ ಬ್ರಹ್ಮಾಂಡ ಎಂದು ಕರೆಯಲಾಗುತ್ತದೆ. ಆದರೆ ಸನ್ಯಾಸಿಗಳು ಬ್ರಹ್ಮಾಂಡವೇ ಭಗವಂತ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಬ್ರಹ್ಮಾಂಡದಲ್ಲೇ ನಾವು ಲೀನ ಆಗುತ್ತೇವೆ ಎಂದು ತಿಳಿದುಕೊಂಡಿದ್ದಾರೆ. ಅಂದರೆ ಆತ್ಮವನ್ನು ವಿನಾಶಿ ಆತ್ಮನನ್ನಾಗಿ ಮಾಡಿಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಶಿವ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ವಜ್ರ ಸಮಾನ ತಂದೆಯಾಗಿದ್ದಾರೆ. ನಂತರ ಪರಮಾತ್ಮ ತಂದೆ ನಿಮ್ಮನ್ನು ಚಿನ್ನದ ಯುಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಈ ಸಮಯದ ನಿಮ್ಮ ಈ ಜನ್ಮ ವಜ್ರ ಸಮಾನ ಜನ್ಮ ಆಗಿದೆ. ನಂತರ ನೀವು ಚಿನ್ನದ ಯುಗದಲ್ಲಿ ಬರುತ್ತೀರಾ. ಪರಮಾತ್ಮ ತಂದೆ ಬಂದು ಈ ಜ್ಞಾನದ ಶಿಕ್ಷಣವನ್ನು ನಿಮಗೆ ಕಲಿಸುತ್ತಾರೆ. ಈ ಜ್ಞಾನದ ಶಿಕ್ಷಣದ ಮೂಲಕ ನೀವು ದೇವತೆಗಳಾಗುತ್ತೀರಾ. ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಈ ಲಕ್ಷ್ಮೀನಾರಾಯಣರಿಗೆ ರಚಯಿತ ಮತ್ತು ರಚನೆಯ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಹಳೆಯ ಜಗತ್ತಿನಲ್ಲಿ ನಿವಾಸವನ್ನು ಮಾಡುತ್ತಿದ್ದರೂ ಕೂಡ ಡಬ್ಬಲ್ ಅಹಿಂಸಕರಾಗಿ ಯೋಗದ ಶಕ್ತಿಯ ಮೂಲಕ ನಿಮ್ಮ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿಕೊಳ್ಳಬೇಕು. ನಿಮ್ಮ ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಆ ಜ್ಞಾನದ ಮಾತಿನ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಅನ್ಯರಿಗೂ ಜ್ಞಾನವನ್ನು ತಿಳಿಸಬೇಕು. ಯಾವಾಗ ಈ ಜ್ಞಾನದ ಶಿಕ್ಷಣ ಪೂರ್ಣ ಆಗುತ್ತದೆಯೋ ಆಗ ನಾವು ಶ್ರೀಕೃಷ್ಣಪುರಿಗೆ ಹೋಗುತ್ತೇವೆ ಅನ್ನುವ ನಶೆ ಸದಾ ನಿಮಗೆ ಇರಬೇಕು. ಇಂದಿನ ವರದಾನ ಆಗಿದೆ. ಅಪವಿತ್ರತೆಯ ಹೆಸರು ಚಿಹ್ನೆಯನ್ನೂ ಕೂಡ ಸಮಾಪ್ತಿ ಮಾಡಿಕೊಂಡು ಪರಮ ಪವಿತ್ರತೆಯ ಬಿರುದನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಗಳಾಗಿ, ಅಂದರೆ ಅಪವಿತ್ರತೆಯ ಹೆಸರು ಚಿಹ್ನೆಯನ್ನು ಸಮಾಪ್ತಿ ಮಾಡಿಕೊಂಡು ಪರಮ ಪಾವನರು ಅನ್ನುವ ಟೈಟಲ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಗಳಾಗಿ. ಹೇಗೆ ಹಂಸ ಎಂದೂ ಕೂಡ ಕಸವನ್ನು ಆರಿಸುವುದಿಲ್ಲ, ಕಲ್ಲನ್ನು ಆರಿಸುವುದಿಲ್ಲ, ರತ್ನವನ್ನೇ ಧಾರಣೆ ಮಾಡಿಕೊಳ್ಳುತ್ತದೆ. ಅದೇ ರೀತಿ ಪವಿತ್ರ ಹಂಸಗಳು ಎಂದು ಯಾರ ಅವಗುಣವನ್ನೂ ಧಾರಣೆ ಮಾಡಿಕೊಳ್ಳುವುದಿಲ್ಲ, ಅಂದರೆ ಕಲ್ಲು ಅಥವಾ ಕಸವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಪವಿತ್ರ ಹಂಸಗಳು ವ್ಯರ್ಥವನ್ನು ಸಮರ್ಥದಲ್ಲಿ ಪರಿವರ್ತನೆ ಮಾಡುತ್ತಾರೆ. ಪವಿತ್ರ ಹಂಸಗಳು ವ್ಯರ್ಥ ಮತ್ತು ಸಮರ್ಥವನ್ನು ಸಪರೇಟ್ ಮಾಡಿ ವ್ಯರ್ಥವನ್ನು ತ್ಯಾಗ ಮಾಡುತ್ತಾರೆ, ಸಮರ್ಥತೆಯನ್ನು ತಮ್ಮದನ್ನಾಗಿ ಮಾಡಿಕೊಳ್ಳುತ್ತಾರೆ. ಇಂತಹ ಪವಿತ್ರ ಹಂಸ ಆದಂತಹ ಆತ್ಮರೇ ಪವಿತ್ರ ಶುದ್ಧ ಆತ್ಮರಾಗಿದ್ದಾರೆ. ಅವರ ಆಹಾರ ವ್ಯವಹಾರ ಎಲ್ಲವೂ ಶುದ್ಧ ಆಗಿರುತ್ತದೆ. ಯಾವಾಗ ಅಶುದ್ಧತೆ ಅಂದರೆ ಅಪವಿತ್ರತೆಯ ಹೆಸರು ಚಿಹ್ನೆ ಕೂಡ ಸಮಾಪ್ತಿಯಾಗುತ್ತದೆಯೋ ಆಗ ಭವಿಷ್ಯದಲ್ಲಿ ಪರಮ ಪಾವನರು ಅನ್ನುವ ಬಿರುದು ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಎಂದೂ ಅಪ್ಪಿತಪ್ಪಿಯೂ ಯಾರ ಅವಗುಣವನ್ನೂ ಕೂಡ ನೀವು ಧಾರಣೆ ಮಾಡಿಕೊಳ್ಳಬಾರದು. ಇಂದಿನ ಶ್ಲೋಗನ್ ಆಗಿದೆ, ಯಾರು ಹಳೆಯ ಸ್ವಭಾವ ಸಂಸ್ಕಾರದ ವಂಶವನ್ನೂ ಕೂಡ ತ್ಯಾಗ ಮಾಡುತ್ತಾರೋ ಅವರೇ ಸರ್ವಂಶ ತ್ಯಾಗಿಗಳಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸಹಜ ಯೋಗಿಗಳಾಗಬೇಕು ಎಂದು ಬಯಸಿದರೆ ಪರಮಾತ್ಮನ ಪ್ರೀತಿಯ ಅನುಭವವನ್ನು ಮಾಡಿ. ಯಾವುದಾದರೂ ಒಂದು ಕಾರ್ಯವನ್ನು ಮಾಡುತ್ತಾ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿರಬೇಕು, ಅಂದರೆ ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗಿರಬೇಕು. ಯಾವುದೇ ಮಾತಿನ ವಿಸ್ತಾರಕ್ಕೆ ಹೋಗದೆ ವಿಸ್ತಾರಕ್ಕೂ ಕೂಡ ಬಿಂದುವನ್ನು ಇಟ್ಟು, ಅಂದರೆ ಪುಲಿಸ್ಟಾಪನ್ನು ಇಟ್ಟು ವಿಸ್ತಾರವನ್ನು ಬಿಂದುವಿನಲ್ಲಿ ಸಮಾವೇಶ ಮಾಡಿಬಿಡಬೇಕು, ಬಿಂದು ಆಗಿಬಿಡಬೇಕು. ವಿಸ್ತಾರಕ್ಕೆ ಬಿಂದುವನ್ನು ಇಡಬೇಕು, ಬಿಂದು ತಂದೆಯ ನೆನಪಿನಲ್ಲಿ ಸಮಾವೇಶ ಆಗಬೇಕು. ಆಗ ಸಂಪೂರ್ಣ ವಿಸ್ತಾರ, ಸಂಪೂರ್ಣ ಜಾಲ ಸೆಕೆಂಡ್ನಲ್ಲಿ ಸಮಾವೇಶ ಆಗಿಬಿಡುತ್ತದೆ ಮತ್ತು ಸಮಯ ಕೂಡ ಉಳಿತಾಯ ಆಗುತ್ತದೆ. ಪರಿಶ್ರಮವನ್ನು ಪಡುವುದರಿಂದ ಮುಕ್ತ ಆಗುತ್ತೀರಾ. ಬಿಂದು ಆಗಿ ಬಿಂದು ತಂದೆಯ ಪ್ರೀತಿಯಲ್ಲಿ ತಲ್ಲೀನರಾಗುತ್ತೀರಾ, ಅಂದರೆ ಬಿಂದು ತಂದೆಯ ಪ್ರೀತಿಯಲ್ಲಿ ಲವಲೀನರಾಗುತ್ತೀರಾ. ಒಳ್ಳೆಯದು. Omshanti.